ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಘ್ನಮಭಿಷ್ಟದಂ ಚತುರ್ಮುಖೇರತನಿಯಂ ಶ್ರೀನಿವಾಸಂ ಭಜೇನಿಶಂ. ಆನಂದತೀರ್ಥವರದೆ ದಾನವಾರಣ್ಯ ಪಾವಕೆ ಜ್ಞಾನದಾಯಿನಿ ಸರ್ವೇಶಿ ಶ್ರೀನಿವಾಸಿಸ್ತು ಮೇ ಮನಃ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದ ಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಬರುವ ಎಲ್ಲ ಯತಿಶ್ರೇಷ್ಠರಿಗೆ, ದಾಸವರೆಣ್ಯರಿಗೆ ನಮ್ಮ ನಿಮ್ಮೆಲ್ಲರ ಮುಖಾಂತರ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತಾ, ಇವತ್ತಿನ ನುಡಿ ಸ್ಮರಣೆ ನಮನ 309ನೇ ನುಡಿ ಸ್ಮರಣೆ ನಮನ. ಶ್ರೀ ಹರಿವಾಯು ಗುರುಗಳು ನನ್ನ ಕಡೆಯಿಂದ 308 ನುಡಿ ಸ್ಮರಣೆ ಮಾಡಿ ಎಲ್ಲ ಯತಿಶ್ರೇಷ್ಠರ ದಾಸವರೆಣ್ಯರ ಸ್ಮರಣೆ ಮಾಡ್ತಕ್ಕಂಥ ಭಾಗ್ಯ ಕೊಟ್ಟಿದ್ದಾರೆ. ಇದಕ್ಕೆ ನಾನು ಎಷ್ಟು ಧನ್ಯವಾದ ಹೇಳಿದರು, ಎಷ್ಟು ನಮಸ್ಕಾರ ಹಾಕಿದ್ರು ಕಡಿಮೆ. ಅಂಥ ಒಂದು ಉಪಕಾರ ಸ್ಮರಣೆಯನ್ನು ಶ್ರೀ ಹರಿವಾಯು ಗುರುಗಳು ಮಾಡಿದ್ದಾರೆ. ಇವತ್ತಿನ ಮಾರ್ಗಶಿರ ಮಾಸ ಕೃಷ್ಣನಿಗೆ ಅತ್ಯಂತ ಶ್ರೇಷ್ಠವಾದ ಮಾಸದಲ್ಲಿ ನಾವೆಲ್ಲರೂ ಇದ್ದೇವೆ. ಈ ಒಂದು <coughs> ಭಾಗದಲ್ಲಿ ನಮಗೆ ಜಿತಾಮಿತ್ರ ತೀರ್ಥರ ಶ್ರೀಪಾದಂಗಳವರ ಆರಾಧನೆ ಜೊತೆಗೆ ಉಪೇಂದ್ರ ತೀರ್ಥರ ಆರಾಧನೆ ಬರ್ತಕ್ಕಂಥ ಒಂದು ಈ ಸಪ್ತಾಹ ಏನಿದೆ, ಮೊದಲ ಒಂದು ಅಧ್ಯಾಯದಲ್ಲಿ ಉಪೇಂದ್ರ ತೀರ್ಥರು ಅಂದರೆ ವಿಜೇಂದ್ರ ತೀರ್ಥರು ಅವರ ಪೂರ್ವಾಶ್ರಮದ ಹೆಸರು. ಆ ಉಪೇಂದ್ರ ತೀರ್ಥರಿಗೆ ಸುಮಿತೇಂದ್ರ ತೀರ್ಥರು ಅವರಿಗೆ ಪೀಠಾರೋಹಣ ದೀಕ್ಷೆ, ಸನ್ಯಾಸಿ ದೀಕ್ಷೆ ಕೊಡ್ತಾರೆ. ಕೇವಲ 3 ವರ್ಷ ಪೀಠದಲ್ಲಿದ್ದರೂ ಕೂಡ ಉಪೇಂದ್ರ ತೀರ್ಥರ ಸಾಧನೆ ಬಹಳ ಅನನ್ಯ. ಯಾಕಂದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಒಂದು ಪೂರ್ವಾಶ್ರಮದ ಸಂತತಿಯಲ್ಲಿ ಬಂದಂಥ ಮಹಾನುಭಾವರು ಉಪೇಂದ್ರ ತೀರ್ಥರು. ಇವತ್ತು ನರಸಿಂಹದಾಸರು ಅಂತ ಹೇಳಿ ನಾವೇನು ಕೇಳಿದ್ದೀವಿ, ಜಗನ್ನಾಥ ದಾಸರ ತಂದೆಯವರಿಗೆ ಸತ್ಯಪೂರ್ಣರ ಆದೇಶದಂತೆ ಅವರಿಗೆ ವಿಶೇಷ ಅನುಗ್ರಹ ಮಾಡಿ ನರಸಿಂಹ ಸಾಲಿಗ್ರಾಮ ಕೂಡ ಕೊಟ್ಟಿದ್ದಾರೆ. ಅಂತ ಮಾಡಿ ಅವರಿಗೆ ವೇದಾಧ್ಯಯನ ಮಾಡಿಸಿದಂಥ ಕೀರ್ತಿ ಉಪೇಂದ್ರ ತೀರ್ಥರಿಗೆ ಸಲ್ತಾ ಇದೆ. ಉಪೇಂದ್ರ ತೀರ್ಥರ ಸಾಧನೆ ಕೇವಲ 3 ವರ್ಷದಲ್ಲಿದ್ದರೂ ಕೂಡ ಇವತ್ತು ನಮಗೆ ವಾದೇಂದ್ರ ತೀರ್ಥರು, ವಾದೇಂದ್ರ ತೀರ್ಥರಂದರೆ ನಾವು ನೆನಪು ಮಾಡಿಕೊಳ್ಳುವುದು, ಇವತ್ತು ನೀವು ಮಂತ್ರಾಲಯಕ್ಕೆ ಹೋದಾಗ ಮೂಲ ಶ್ರೀ ರಾಘವೇಂದ್ರ ಸ್ವಾಮಿಗಳ ವೃಂದಾವನ ಪಕ್ಕದಲ್ಲೇ ಇರುವುದು ವಾದೇಂದ್ರ ತೀರ್ಥರು. ಅವರನ್ನು ಸಮಾಜಕ್ಕೆ ಕೊಟ್ಟಂಥ ಕೀರ್ತಿ ಉಪೇಂದ್ರ ತೀರ್ಥರಿಗೆ ಸಲ್ತಾ ಇದೆ. ಅಂಥ ಉಪೇಂದ್ರ ತೀರ್ಥರ ಸ್ಮರಣೆ ಮಾಡಿದಾಗ ನಮಗೆ ಸುಮಿತೇಂದ್ರ ತೀರ್ಥರು, ಸುಮತೀಂದ್ರ ತೀರ್ಥರು ಯಾರಂತ ಹೇಳಿದರೆ ಸಾಕ್ಷಾತ್ ಫಳವನ್ನು ಕಟ್ಟಿ ಗಿರಿಮ ಸಮಾಜಕ್ಕೆ ಕೊಟ್ಟಂಥ ಕೀರ್ತಿ ಸುಮತೀಂದ್ರ ತೀರ್ಥರಿಗೆ ಸಲ್ತಾ ಇದೆ. ಅಂಥ ಮಹಾನುಭಾವರು ಗೋಪಾಲದಾಸರ ಮತ್ತು ಎಲ್ಲ ವಿಜಯದಾಸರ, ಜಗನ್ನಾಥ ದಾಸರ ಕಾಲದಲ್ಲಿ ಇದ್ದಂಥ ಮಹಾನುಭಾವರು ಸುಮತೀಂದ್ರ ತೀರ್ಥರು. ಅವರೇ ಈ ಉಪೇಂದ್ರ ತೀರ್ಥರಿಗೆ ಆಶ್ರಮ ಕೊಟ್ಟಿದ್ದಾರೆ. ಅಂದರೆ ಒಂದು 17ನೇ ಶತಮಾನ ಇವ್ರದ್ದು ಉಪೇಂದ್ರ ತೀರ್ಥರು. ನಂತರ ಅವರಿಗೆ ವಾದೇಂದ್ರ ತೀರ್ಥರಿಗೆ ಆಶ್ರಮ ಕೊಟ್ಟರು. ವಾದೇಂದ್ರ ತೀರ್ಥರು ಯಾರಂತ ಹೇಳಿದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಪೂರ್ವಾಶ್ರಮದ ಮರಿ ಮೊಮ್ಮಕ್ಕಳು. ಶ್ರೀನಿವಾಸಾಚಾರ್ಯರಿಗೆ ಆಶ್ರಮ ಕೊಟ್ಟರು. ಇವತ್ತು ವಾದೇಂದ್ರ ತೀರ್ಥರು ನಮಗೆ ರಾಯರ ಬಗ್ಗೆ ಏನಾದರೂ ಗ್ರಂಥಗಳು ಬೇಕಾಗಿತ್ತಂದರೆ ಮೊದಲ ಗ್ರಂಥ ರಚನೆ ಮಾಡಿದವರೇ ನಮ್ಮ ವಾದೇಂದ್ರ ತೀರ್ಥ ಶ್ರೀಪಾದಂಗಳವರು. ಅವರ ಸ್ಮರಣೆಯನ್ನು ಮಾಡೋಣ, ಉಪೇಂದ್ರ ತೀರ್ಥರ ಸ್ಮರಣೆ ಮಾಡೋಣ ಅಂತ ಹೇಳ್ತಾ, ಇನ್ನೊಬ್ಬ ಯತಿ ಶ್ರೇಷ್ಠರು ಅಂತ ಹೇಳಿದರೆ ವಿಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ಅನುಗ್ರಹಕ್ಕೆ ಪಾತ್ರರಾದವರು ಜಿತಾಮಿತ್ರ ತೀರ್ಥ ಶ್ರೀಪಾದಂಗಳವರು. ಅಂದರೆ ಅವರು 13ನೇ ಶತಮಾನವರು. ಆ 13ನೇ ಶತಮಾನ ಕಾಲಕ್ಕೆ ಒಂದು ಸಾರಿ ಶಿವಪುರ ಭೀಮಾ ಕೃಷ್ಣ ನದಿಯ ಒಂದು ಮಾರ್ಗದಲ್ಲಿ ವಿಬುಧೇಂದ್ರ ತೀರ್ಥರು ಹೋಗ್ತಾ ಇದ್ದರು. ಅಲ್ಲಿ ಒಂದು ಕುಲಕರ್ಣಿಯವರು ಶಾನುಭೋಗ ಮನೆತನ, ಅಲ್ಲಿ ಅನಂತಪ್ಪ ಅಂತ ಹೇಳಿ ಅದರ ಮಾಲಕ. ಏನೇನು ಪಾಪ ಅಕ್ಷರ ಜ್ಞಾನ ಇದ್ದಿಲ್ಲ, ಅತ್ಯಂತ ಮುಗ್ಧ ಜೀವಿ. ಅವರು ನೋಡಿದ ಕೂಡಲೇ ಇವರು ಏನು ಅನ್ನಿಸ್ತು ಏನಿಲ್ಲೋ ಅವರಿಗೆ ಒಂದು ಮನಸ್ಸಿನಲ್ಲೇ ಒಂದು ಸಂಕಲ್ಪ ಮಾಡಿದರು, ಮುಂದೆ ನಾ ಏನಾದರೂ ಸನ್ಯಾಸಾಶ್ರಮ ಕೊಟ್ಟು ಪೀಠಾಧಿಪತ್ಯ ಮುಂದುವರಿಸಬೇಕಂತ ಹೇಳಿದ್ರೆ ಇವರೇ ಯೋಗ್ಯ ವ್ಯಕ್ತಿ ಅಂತ ಹೇಳಿ ಅವರು ಸೂಚನೆ ಮಾಡಿದ್ರಂತೆ. ನೋಡಿ, ಈಗಿನ ಕಾಲದಲ್ಲಿ ಬಂಧು ಬಳಗದವರಿಗೆ ಕೊಡ್ತಕ್ಕಂಥ ಒಂದು ಸಂಪ್ರದಾಯವನ್ನು ಆ ವಿಬುಧೇಂದ್ರ ತೀರ್ಥರು ಕೇವಲ ಆ ಭೀಮಾ ಮತ್ತು ಕೃಷ್ಣಾ ನದಿಯ ದಂಡೆ ಮೇಲೆ ಶಿವಪುರ ಇರತಕ್ಕಂಥ ಗ್ರಾಮದ ವಾಸಿ ಶಾನುಭೋಗ ಮನೆತನಕ್ಕೆ ಆ ಒಂದು ಕೊಡುಗೆ ಕೊಡಬೇಕಾದ್ರೆ ವಿಬುಧೇಂದ್ರ ತೀರ್ಥರ ಒಂದು ಸಂಕಲ್ಪ ಯಾವ ರೀತಿ, ಅವರು ಯಾವ ರೀತಿ ಸಿದ್ಧಿಯನ್ನು ಮಾಡಿಕೊಂಡಿದ್ದರು. ಅವರಿಗೆ ಹೇಳಿದರು, ನೋಡಿದರು, ಏನೇನು ಗೊತ್ತಿಲ್ಲ, ಸಂಧ್ಯಾವನ ಗೊತ್ತಿಲ್ಲ, ಜನಿವಾರ ಗೊತ್ತಿಲ್ಲ, ಏನೇನು ಗೊತ್ತಿಲ್ಲ. ಅದಕ್ಕೆ ಜನಿವಾರ ಅಂತ ನಾವು ಅಂದರೆ ದಾರ ಅಂತಿಂದವು, ಉಂಬುವ ದಾರ ಅಂತದ್ದು ಊಟ ಕೂಡ ಕಾಲಕ್ಕೆ ಮಾತ್ರ ಅದನ್ನು ದಾರ ಹಾಕಿ ಆ ಜನಿವಾರ ಹಾಕಿದ್ದಂತೆ. ಆಮೇಲೆ ಅದಾಗಣ ಊಟಕ್ಕೆ ಹಾಕೋದು, ಸೀದಾ ಹೊಲದಲ್ಲಿ ಆ ನಿತ್ಯ ಕರ್ಮ ಏನದ, ನಿತ್ಯ ಕಾಯಕ ಏನದ ನಿರಂತರವಾಗಿ ಮಾಡೋದಂತಂದರೆ ಆ ಭೂಮಿ ತಾಯಿಯ ಮೇಲೆ ಅಷ್ಟು ಭಕ್ತಿ. ತಾನೇ ಹೋಗಿ ಆ ಒಂದು ಅಲ್ಲಿ ನೇಗಿಲನ್ನು ತಗೊಂಡು ತಾನೇ ಹೊಲವನ್ನು ಉಳ್ತಕ್ಕಂಥ ಒಂದು ವೃತ್ತಿ. ಶಾನುಭೋಗರ ಮನೆತನ ಆದರೂ ಕೂಡ ಆ ವೃತ್ತಿ ಬಿಟ್ಟಿದ್ದಿಲ್ಲ. ಅವರು ಕರೆದು ಹೇಳಿದರು, ನೋಡಪ್ಪ ನಿಮಗೆ ಸಂಧ್ಯಾವನ ಸ್ವಲ್ಪ ಸಂಧ್ಯಾವನ ಉಪದೇಶ ಮಾಡಿ, ಗಾಯತ್ರಿ ಜಪ ಉಪದೇಶ ಮಾಡಿ ತಮ್ಮಲ್ಲಿರ್ತಕ್ಕಂಥ ಸಾಲಿಗ್ರಾಮವನ್ನು ಕೊಟ್ಟರಂತೆ. ಏನಿಲ್ಲಪ್ಪ, ನಾನು ಸಂಚಾರ ನಿಮಿತ್ತ ಮುಂದೆ ಹೋಗ್ತೀನಿ, ನೀನು ಇದಕ್ಕೆ ಪ್ರತಿನಿತ್ಯ ಹೂರ್ಣ ತಿನ್ನಿಸ್ಬೇಕು ನೀನು ಅಂತ ಹೇಳಿ. ಏನು ಅಂದರೆ ನೈವೇದ್ಯ ಮಾಡ್ಬೇಕಂದ್ರೆ, ನೈವೇದ್ಯ ಅಂದರೆ ಏನು ಅಂದರೆ ನರಸಿಂಹದೇವರಿಗೆ ತಿನ್ನಿಸೋದು ಅಂತ ಹೇಳಿದ್ರಂತೆ ಸಾಲಿಗ್ರಾಮಕ್ಕೆ. ಸರಿ ಆತು ಗುರುಗಳಂತ. ಗುರುಗಳ ಮೇಲೆ ನಿಷ್ಠೆ ಭಕ್ತಿ ಇತ್ತು ಅನಂತಪ್ಪನಿಗೆ. ಅನಂತಪ್ಪನ ಅಕ್ಕ ಭಾಗಮ್ಮ ಅಂತ ಒಬ್ಬಕ್ಕಿದ್ಲು. ಆ ಭಾಗಮ್ಮ ಪ್ರತಿನಿತ್ಯ ಹೂರ್ಣ ಕೊಡಬೇಕು. ಆ ಹೂರ್ಣ ಸಾಧನ ಕಿಲೋ 2 ಕಿಲೋ ಹೂರ್ಣನ ನರಸಿಂಹದೇವರಿಗೆ ತಿನ್ನಿಸ್ಬೇಕು. ಆ ಶೇಷ ಕೂಡ ಉಳಿತಿದ್ದಿಲ್ಲ. ಭಾಗಮ್ಮ ಕೇಳಿದ್ದು, ಇಲ್ಲಪ್ಪ ಇಷ್ಟು ಮಾಡ್ತೀನಿ, ನೀ ಏನು ಮಾಡ್ತೀನಿ ಗೊತ್ತಾಗ್ತಿಲ್ಲ ಅಂದಾಗ ಆ ಅಕ್ಕ ಕೂಡ ಆ ಭಾಗ್ಯ ತೋರಿಸಿದ. ಆಮೇಲೆ ಸಂಚಾರದ ನಿಮಿತ್ತ ಮತ್ತೆ ಒಂದು ವರ್ಷ 2 ವರ್ಷ ಬಿಟ್ಟು ಅದೇ ಸಂಚಾರ ನಿಮಿತ್ತ ವಿಬುಧೇಂದ್ರ ತೀರ್ಥರ ಆ ಜಾಗಕ್ಕೆ ಬಂದಾಗ ಶಿಷ್ಯ ಯಾವ ರೀತಿ ತಯಾರಾಗಿದ್ದಾನೆ ಅಂತ ನೋಡಿದ್ರಂತೆ. ಏನಪ್ಪ ನಾ ಹೇಳಿದ ಪದ್ಧತಿ ಎಲ್ಲ ಮಾಡ್ತಾ ಇದೀಯಾ, ನರಸಿಂಹದೇವರಿಗೆ ಸಾಲಿಗ್ರಾಮಕ್ಕೆ ಹೂರ್ಣ ತಿನ್ನಿಸ್ತಾ ಇದೆ. ಗುರುಗಳೇ ನೀವು ಹೆಚ್ಚು ಏನು ಹೇಳಿದರೆ ಅದು ಮಾಡ್ತಾ ಇದ್ದೀನಿ, ನರಸಿಂಹದೇವರು ಬಂದು ಆ ಹೂರ್ಣ ತಿಂತಾನ ಅಂದ್ಕೂಡಲೇ ಮೈ ಜುಮ್ ಅಂತಂತೆ ವಿಬುಧೇಂದ್ರ ತೀರ್ಥರಿಗೆ. ಏನು ಮಾಡಿದ್ದಾರೆ, ನನಗೂ ನರಸಿಂಹದೇವರ ದರ್ಶನ ಭಾಗ್ಯ ಕೊಡಿಸಪ್ಪ ಅಂತ ಹೇಳಿದಾಗ ಅವ್ರ ಮನೆಗೆ ಹೋದರು. ಕುಲಕರ್ಣಿಯವ್ರ ಮನೆಗೆ ಹೋದಾಗ ಈ ಹೂರ್ಣ ತಂದು ಅಕ್ಕ ಇಟ್ಟು ನೈವೇದ್ಯಕ್ಕೆ ಇಟ್ಟಾಗ ಹೇಳಿದ ನರಸಿಂಹದೇವರಿಗೆ, ತಿನ್ನು, ನಮ್ಮ ಗುರುಗಳು ಬಂದಾರ, ಗುರುಗಳು ನೋಡ್ಬೇಕಂತಾರ ಅಂತ. ಎಲ್ಲಿ ನರಸಿಂಹದೇವರು ಹೊರಗೆ ಬರ್ಲಿಕ್ಕೆ ತಯಾರಿಲ್ಲ.
ಇದು ಅನಿಸ್ತು, ಗುರುಗಳಿದ್ರೆ ನಾನು ಮರ್ಯಾದೆ ಹೋಗ್ತಾ ಇದೆ. ನರಸಿಂಹದೇವರಿಗೆ ಒಂದೇ ಒಂದು ಚಾಲೆಂಜ್ ಹಾಕಿದ್ರಂತೆ ಅನಂತಪ್ಪ. ಅತ್ಯಂತ ಮುಗ್ಧ, ಮುಗ್ಧರು ಯಾರಿರ್ತಾರೋ ಅವ್ರ ಮನಸ್ಸು, ಅವರ ದೇವರು ಅವ್ರನಿಗೆ ಅನುಗ್ರಹ ಮಾಡ್ತಾನೆ, ಅವ್ರ ಮಾತು ಕೇಳ್ತಾನೆ. ಅದೊಂದು ವಿಶೇಷತೆ. ಯಾಕಂದರೆ ಇವತ್ತು ಸುಷುಮೇಂದ್ರ ತೀರ್ಥರಿಗೆ 24 ವರ್ಷ ರಾಮದೇವರು ಪೂಜೆ ಮಾಡಬೇಕಾದ್ರೆ ಅವರ ಮುಗ್ಧತೆಯೇ ಕಾರಣ. ರಾಮದೇವರಂದರು, ನಾನು ಇಷ್ಟು ಜನಗಳಿಂದ ನಾನು ಸೇವೆಯನ್ನು ತೊಗೊಂಡಿದ್ದೀನಿ, ಆದರೆ ನಿನ್ನಿಂದ ತೊಗೊಂಡಿರ್ತಕ್ಕಂಥ ನನಗೆ ಅದೇ ರೀತಿಯೇ ಬೇರೆ ಅಂಥೇಳಿ ಆ ಸುಷುಮೇಂದ್ರ ತೀರ್ಥರಿಗೆ 24 ವರ್ಷ ರಾಮದೇವರು ತನ್ನ ಸೇವೆಯನ್ನು ಮಾಡತಕ್ಕಂಥ ಭಾಗ್ಯ ಕೊಟ್ಟರು. ಅತ್ಯಂತ ಮುಗ್ಧರಿದ್ದರು. ಅದೇ ರೀತಿಯಾಗಿ ನಮ್ಮ ಅನಂತಪ್ಪ ಕೂಡ ಭಾಳ ಮುಗ್ಧ ಇದ್ದ. ಹೇಳಿದ, ನೀನು ಹೂರ್ಣ ತಿನ್ಲಿಕ್ಕರೆ ನಾನು ಇದೇ ನಿನ್ನ ಸಾಲಿಗ್ರಾಮಕ್ಕೆ ತಲೆ ಹೊಡ್ಕೊಂಡು ಸಾಯ್ತೀನಿ ಅಂತ ಹೇಳಿದಂತೆ. ಯಾವಾಗ ತಲೆ ಹೊಡ್ಕೊಂಡು ಸಾಯ್ತಾರೆ ಅಂದ್ಕೊಳ್ಳಿ, ಸಾಕ್ಷಾತ್ ನರಸಿಂಹದೇವರು ಬಂದು ಆ ಹೂರ್ಣ ತಿಂದರಂತೆ. ಅದನ್ನು ಕಣ್ಣಾರೆ ಕಂಡವರು ವಿಭುಜೇಂದ್ರ ತೀರ್ಥವರು ಮತ್ತು ನಮ್ಮ ಅನಂತಪ್ಪನ ಅಕ್ಕ ಭಾಗಮ್ಮ ಇಬ್ಬರು ಕಣ್ಣಿಂದ ನೋಡಿದ್ರಂತ. ಎಂಥ ಭಾಗ್ಯ ಅಂತ ಹೇಳಿ ಅವರಂದ್ರೆ, ಇದಕ್ಕಿಂತ ಶಿಷ್ಯ ನನಗೆ ಸಿಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಅವರಿಗೆ ಆಶ್ರಮ ಕೊಟ್ಟರು. ಅವರಿಗೆ ಜಿತಾಮಿತ್ರ ತೀರ್ಥರು ಅಂತ ಹೇಳಿ ಅವರಿಗೆ ಅನುಗ್ರಹ ಮಾಡಿದರು. ಅವರ ಶಿಷ್ಯರಿಗೆ ಒಂದು ಗೋನದ ವೃಕ್ಷದ ಒಂದು ಕೆಳಗೆ ಪಾಠ ಹೇಳ್ತಕ್ಕಂಥ ಪದ್ಧತಿ ನದಿ ದಂಡೆ ಮೇಲೆ. ಒಂದು ಸಾರಿ ಎಲ್ಲ ಶಿಷ್ಯರಿಗೆ ಪಾಠ ಹೇಳೋ ಕಾಲಕ್ಕೆ ಸಮುದ್ರ ಉಕ್ಕೇರಿ ಬಂತು. ನದಿ ಬಂದ ಹೊತ್ತಿನೊಳಗೆ 7 ದಿನ ಆದರೂ ಇಳಿಲ್ಲ. ಶಿಷ್ಯರೆಲ್ಲರೂ ಒಂದು ಸ್ವಲ್ಪ ಮೇಲೆ ಬಂದ್ಕೊಳ್ಳಿ ಎಲ್ಲರೂ ಪಾರ ಬಿಟ್ಟರು. ಗುರುಗಳು ಮಾತ್ರ ಹಾಗೆ ಕೂತಿದ್ರು. ಆಮೇಲೆ ನೀರು ಇಳಿದ ಮೇಲೆ ನೋಡ್ತಾರೆ, ಅವರ ಮೈಗೆ ಒಂದು ಹನಿ ನೀರಿನ ಸ್ಪರ್ಶ ಆಗಿದ್ದಿಲ್ಲ, ಹಚ್ಚಿದ ನಾಮಗಳು ಅಳಿಸಿದ್ದಿಲ್ಲ. 7 ದಿನಗಳ ಕಾಲ ನಿರಂತರವಾಗಿ ಭಗವಂತನ ನಾಮಸ್ಮರಣೆ ಮಾಡ್ತಾ ಕೂತಿದ್ದರಂತೆ. ಅಂತ ಅಂದರೆ ಎಷ್ಟು ಭಗವಂತನಿಗೆ ನಿಷ್ಕಲ್ಮ ಕರ್ಷದಿಂದ ಯಾರು ಭಗವಂತನ ಸ್ಮರಣೆ ಮಾಡ್ತಾರೋ, ನಿಸ್ವಾರ್ಥದಿಂದ ಯಾರು ಸೇವೆ ಮಾಡ್ತಾರೋ ಭಗವಂತನಿಗೆ ಬಹಳ ಪ್ರೀತಿ. ಏನಾದರೂ ಸ್ವಾರ್ಥ ಇಟ್ಟುಕೊಂಡು ಮಾಡಿದರೆ ದೇವರಾಣಾಗಿ ಅವರಿಗೆ ಅನುಗ್ರಹ ಮಾಡೋದಿಲ್ಲ. ಅಂಥ ವ್ಯಕ್ತಿತ್ವ ಇರತಕ್ಕಂಥವರು ಜಿತಾಮಿತ್ರರು. ಇನ್ನೊಂದು ಸಾರಿ ಮತ್ತೆ ಅದೇ ರೀತಿ ಪಾಠ ಹೇಳೋ ಕಾಲಕ್ಕೆ ಬಂತು. ಮತ್ತೆ ಶಿಷ್ಯರು ಹೇಳಿದರು, ಗುರುಗಳೇ ಬೇಡ, ನಾವು ಪರೀಕ್ಷೆ ಮಾಡೋದು ಬೇಡ, ಬಂದುಬಿಡಿ ಅಂತ ಕೇಳಿಲ್ಲ. ಮತ್ತೆ ಸಂಪೂರ್ಣವಾಗಿ 7 ದಿನ ಕಾಲ ಬಂದಾಗ ನೀರು ಇಳಿದ ಮೇಲೆ ನೋಡ್ತಾರೆ, ಅಲ್ಲಿ ಜಿತಾಮಿತ್ರ ತೀರ್ಥರೇ ಇರಲಿಲ್ಲ. ನಂತರ ಅವರ ಶಿಷ್ಯರ ಸ್ವಪ್ನದಲ್ಲಿ ಬಂದು ಹೇಳಿದ್ರಂತೆ, ಇಲ್ಲ ನಾನು ಇದೇ ವೃಕ್ಷದ ಕೆಳಗಿರ್ತೀನಿ, ನನಗೇನು ಕಲ್ಲಿನ ವೃಂದಾವನ ಯಾವುದು ಬೇಡ ಅಂತ ಹೇಳಿದರು. ನಾವು ಮಧ್ವ ಪರಂಪರೆಯಲ್ಲಿ ಗಿಡದ ಮೇಲೆ ಗಿಡದ ಗೋನದ ವೃಕ್ಷಕ್ಕೆ ಅಲಂಕಾರ ಮಾಡಿ ಜಿತಾಮಿತ್ರರ ಸನ್ನಿಧಾನ ಇರತಕ್ಕಂಥ ಏಕೈಕ ವೃಂದಾವನ ಅಂತ ಹೇಳಿದರೆ, ವೃಕ್ಷ ವೃಂದಾವನ ಅಂತ ಹೇಳಿದರೆ ಅದು ಜಿತಾಮಿತ್ರ ತೀರ್ಥ ಶ್ರೀಪಾದಂಗಳ ವೃಂದಾವನ. ನಿಜವಾಗಲೂ ಅದನ್ನು ನೋಡೋದೇ ದೊಡ್ಡ ಭಾಗ್ಯ. ನೀವು ರಾಯಚೂರಿಗೆ ಹೋದರೆ, ಶಕ್ತಿನಗರಕ್ಕೆ ಹೋದರೆ ಅಲ್ಲಿಂದ ಆಟೋಗಳ ವ್ಯವಸ್ಥೆ ಇದೆ ಅಲ್ಲಿ, ಅಥವಾ ಕಾಡೂರಿಗೆ ಹೋದರೂ ಕೂಡ ಆ ಒಂದು ಆ ನಡುಗಡ್ಡೆಗೆ ಮುಟ್ತಕ್ಕಂಥ ಕೆಲಸ ಇದೆ. 12 ಗಂಟೆವರೆಗೆ ಏನೂ ಇರುವುದಿಲ್ಲ. 12 ಗಂಟೆ ನಂತರ ಯಾವ ಭಕ್ತ ಅಡಿಗೆ ಮಾಡ್ತಾನೋ, ಯಾರು ಬರ್ತಾರೋ, ಏನು ಕತೆಯೋ, ಸಾಧಾರಣ 1000, 2000 ಜನ ಅಂತ ಗಡ್ಡೆ ಮೇಲೆ ತೀರ್ಥ ಪ್ರಸಾದ ಮಾಡ್ತಾರೆ ಅಂತ ಹೇಳಿದ್ರೆ ಇವತ್ತಿಗೂ ಜಿತಾಮಿತ್ರ ತೀರ್ಥರು ಬಂದಂಥ ಎಲ್ಲ ಭಕ್ತರಿಗೆ ಅನುಗ್ರಹ ಮಾಡ್ತಕ್ಕಂಥ ಒಂದು ದೊಡ್ಡ ಸ್ಥಳ, ದೊಡ್ಡ ಕ್ಷೇತ್ರ ಅಂತ ಹೇಳಿದರೆ ಅದು ಜಿತಾಮಿತ್ರ ತೀರ್ಥ ಶ್ರೀಪಾದಂಗಳವರ ನಡುಗಡ್ಡೆ ಅಂತ ನೋಡ್ತಕ್ಕಂಥ ಭಾಗ್ಯ ನನಗೂ ಸಿಕ್ಕಿದೆ. ಜೊತೆಗೆ ಉಪೇಂದ್ರ ತೀರ್ಥರ ಮೂಲ ವೃಂದಾವನ ಶ್ರೀರಂಗಮದಲ್ಲಿದೆ, ಅದನ್ನು ನೋಡ್ತಕ್ಕಂಥ ಭಾಗ್ಯ ನಮಗೂ ನಮ್ಮ ಕುಟುಂಬಕ್ಕೆ ಸಿಕ್ಕಿದೆ. ಅಂದರೆ ನಾವೇನಾದರೂ ಸ್ವಲ್ಪ ಏನಾದರೂ ಕಿಂಚಿತ್ ನಮ್ಮಲ್ಲಿ ಏನಾದರೂ ಪುಣ್ಯ ಭಾಗ್ಯ ಏನಾದರೂ ಹಿರಿಯರ ಆಶೀರ್ವಾದ ಇದ್ದರೆ ಮಾತ್ರ ಇಂಥ ಕೆಲಸಗಳು ಆಗ್ತಾವೆ ಅಂತ ಹೇಳ್ತಾ ಮತ್ತೊಮ್ಮೆ ಇವತ್ತಿನ 309ನೇ ನುಡಿ ಸ್ಮರಣೆ ಕೇಳಿದ ಪ್ರತಿಯೊಬ್ಬರಿಗೂ ಭಗವಂತ ಆಯುಷ್ಯ ಆರೋಗ್ಯ ಕೊಡಲಿ.
ಯಾವ ಪ್ರತಿಯೊಬ್ಬರು ನಿಸ್ವಾರ್ಥದಿಂದ ಭಗವಂತನ ನಾಮಸ್ಮರಣೆ ನಿರಂತರವಾಗಿ ಎಲ್ಲರೂ ಮಾಡಲಿ ಅಂತ ಹೇಳ್ತಾ ಎಲ್ಲರಿಗೂ ಅಭಿನಂದನೆಗಳು, ಅಭಿವಂದನೆಗಳು.